ನಮಸ್ಕಾರ ಗೆಳೆಯರೇ, ನಾನು Dr Vinod Kulkarni, ಮನೋವೈದ್ಯ, ಸಾಮಾಜಿಕ ಕಾರ್ಯಕರ್ತ. ನನ್ನ ಹಲವಾರು ವಿಡಿಯೋಗಳನ್ನು ತಾವು ಈಗಾಗಲೇ ಯೂಟ್ಯೂಬ್ನಲ್ಲಿ ವೀಕ್ಷಿಸಿರಬಹುದು. ಇವತ್ತಿನ ದಿವಸ ಡಿಮೆನ್ಷಿಯಾ ಕಾಯಿಲೆ ಬಗ್ಗೆ ಒಂದೆರಡು ಲಕ್ಷಣಗಳನ್ನು ಹೇಳ್ತೇನೆ. ಡಿಮೆನ್ಷಿಯಾ ಅಂದರೆ ಏನು? ನಿಮಗೆ ಕೇಳಿರ್ಬೋದು, ಅರವತ್ತು ವಯಸ್ಸಾಯಿತು, ಅರವತ್ತರ ಅರಳು ಮರಳು ಅಂತ. ಅರವತ್ತರ ಅರಳು ಮರಳು ಬೇರೆ, ಡಿಮೆನ್ಷಿಯಾ ಕಾಯಿಲೆ ಬೇರೆ. ಡಿಮೆನ್ಷಿಯಾ ಅಂದರೆ ಸುಮಾರು ಅರವತ್ತೈದು ಎಪ್ಪತ್ತು ವಯಸ್ಸಿಗೆ ಪ್ರಾರಂಭವಾಗುವ ಒಂದು ಓಲ್ಡ್ ಏಜ್ ಡಿಸಾರ್ಡರ್, ಅಂದರೆ ವೃದ್ಧಾಪ್ಯದಲ್ಲಿ ಕಂಡುಬರುವ ಒಂದು ರೋಗ. ಇದು ರಕ್ತದ ಒತ್ತಡ ಇರುವವರಿಗೆ, ಸಕ್ಕರೆ ಕಾಯಿಲೆಯ ನಿಯಂತ್ರಣದಲ್ಲಿ ಇಲ್ಲದವರಿಗೆ ಕಾಣಿಸ್ಕೊಳ್ಬೋದು. ಕೆಲವರು ನಮ್ಮಲ್ಲಿ ಬಂದು ಹೇಳ್ತಾರೆ, ನಮ್ಮ ತಂದೆ ಸಾರ್ ಎಪ್ಪತ್ತೆರಡು ವಯಸ್ಸು, ಕಳೆದ ಇಪ್ಪತ್ತು ವರ್ಷದ ಸಕ್ಕರೆ ಕಾಯಿಲೆ ಇತ್ತು, ಬ್ಲಡ್ ಪ್ರೆಷರ್ ಇತ್ತು, ಎಲ್ಲ ಕಂಟ್ರೋಲ್ನಲ್ಲಿತ್ತು. ಆದರೆ ಮೊನ್ನೆ ನೋಡಿ ಸಾರ್, ಸ್ವಲ್ಪ ಲಕ್ವಾ ಹೊಡೀತು. ಲಕ್ವಾ ಚಿಕಿತ್ಸೆ ತಗೊಂಡ್ವಿ ನಾವು, ನಾವೇನು ಅನುಕೂಲ ಆದ ಹೋಗಲಿಲ್ಲ, ಅಲೋಪತಿ ವೈದ್ಯರ ಹತ್ರ ತಗೊಂಡ್ವಿ. ಆದರೆ ಈಗ ಲಕ್ವಾ ಹೊಡೆದು ಒಂದು ಎರಡು ಮೂರು ತಿಂಗಳಾಯಿತು, ಲಕ್ವಾ ತಕ್ಕ ಮಟ್ಟಿಗೆ ಗುಣ ಆಗಿದೆ, ಆದರೆ ಅವರಿಗೆ ಮರೆವು ಜಾಸ್ತಿ ಆಗ್ತದೆ, ನೆನಪು ಬರ್ತಾ ಇಲ್ಲ. ಕೆಲವೊಮ್ಮೆ ಗೊಂದಲಕ್ಕೀಡಾಗ್ತಾರೆ, ಕನ್ವರ್ಸ್ತಾರೆ, ನಾಲಿಗೆ ಟೇಸ್ಟ್ ಗೊತ್ತು, ರುಚಿ ಗೊತ್ತಾಗೋದಿಲ್ಲ, ಮಾತಾಡ್ಬೇಕಾದ್ರೆ ತೊದಲ್ತಾರೆ, ಹಲವು ಬಾರಿ ವಿಚಿತ್ರವಾಗಿ ವರ್ತನೆ ಮಾಡ್ತಾರೆ, ತಾವೇ ನಗುತ್ತಾರೆ, ತಾವೇ ಅಳುತ್ತಾರೆ, ಭಾವನೆಗಳೇ ಇರೋದಿಲ್ಲ ಡಾಕ್ಟ್ರೇ. ಇದಕ್ಕೆ ನಾವು ಇಮೋಷ್ನಲ್ ಕೆಥಾರ್ಸಿಸ್ ಅಂತ ಹೇಳ್ತೇವೆ, ಭಾವನೆಗಳ ಅಪ್ರಸ್ತುತ ಹೊರಹೊಮ್ಮುವಿಕೆ ಅಂತ ಹೇಳ್ತೇವೆ. ಡಿಮೆನ್ಷಿಯಾ ಕಾಯಿಲೆಯಲ್ಲಿ ನಿನ್ನೆ ಮೊನ್ನೆದು ನೆನಪಿರ್ತದೆ, ನಿನ್ನೆ ಏನು ಸಾರಿ ನಿನ್ನೆ ಮೊನ್ನೆದು ನೆನಪಿರೋದಿಲ್ಲ. ಬೆಳಗ್ಗೆ ಏನು ತಿಂಡಿ ತಿಂದು, ನಿನ್ನೆ ಏನು ತಿಂದ್ರಿ ಗೊತ್ತಾಗಲ್ಲ. ರಿಲೇ ಸಗೆ ಪೇ ಬಳಗ ರೋಗಿಯ ಬಳಗ ಏನು ಹೇಳ್ತಾರೆ, ನಿಮ್ಮ ತಂದೆ ನೆನಪು ಹೇಗಿದೆ ಅಂತ ಕೇಳಿದರೆ, ಸರ್ ತುಂಬ ಚೆನ್ನಾಗಿದೆ ಸರ್, ಮೂವತ್ತು ನಲ್ವತ್ತು ವರ್ಷ ಹಿಂದದ ಕೇಳಿ ಎಲ್ಲ ಹೇಳ್ತಾರೆ. ನಮಗೆ ವೈದ್ಯರಿಗೆ ಅದು ಬೇಕಾಗಿಲ್ಲ, ಮೂವತ್ತು ನಲ್ವತ್ತು ವರ್ಷ ಹಳೆದ್ರು ನೆನಪಿರ್ತದೆ. ಇತ್ತೀಚಿನ ಘಟನೆಗಳು, ಬೆಳಗ್ಗೆ ಏನು ತಿಂಡಿ ತಿಂದಿದೆಯಾ, ರಾತ್ರಿ ಏನು ಊಟ ಮಾಡಿದೀಯಾ, ಇದು ಕೇಳಿದರೆ ತೊಂದರೆ ಒಳಗಾಗ್ತಾರೆ, ಗೊತ್ತೇ ಆಗೋದಿಲ್ಲ, ಮರುವು ಇರ್ತದೆ. ಇದಕ್ಕೆ Lapse of memory for recent events and immediate events ಅಂತ ಹೇಳ್ತೀವಿ. ಇತ್ತೀಚಿನ ಘಟನೆಗಳು, ಐದು ನಿಮಿಷ ಕೆಳಗಡೆ ನಡೆದ ಘಟನೆಗಳು, ನಿನ್ನೆ ನಡೆದ ಘಟನೆಗಳು ನೆನಪಿರೋದಿಲ್ಲ. ಸ್ಟ್ರೋಕ್ ಆದಮೇಲೆ ಡಿಮೆನ್ಷಿಯಾ ಬರ್ಬೋದು. ಪಾರ್ಕಿನ್ಸನ್ ಕಾಯಿಲೆ ಅಂತ ಅದರ ಬಗ್ಗೆ ನಾನು ವಿವರ ಹೇಳಿದ್ರಿ ಇನ್ನೊಂದು ವಿಡಿಯೋದಲ್ಲಿ. ಅದಾದ ನಂತರ ಕೂಡ ಡಿಮೆನ್ಷಿಯಾ ಪ್ರಾರಂಭ ಆಗ್ಬೋದು. ಹಲವಾರು ಕಾರಣ ಇವೆ, ಎಲ್ಲ ಕಾರಣ ಇವತ್ತು ನಾನು ಹೇಳೋದಿಲ್ಲ. ಇವರಿಗೆ ಆತಂಕ, ಖಿನ್ನತೆ, ನಿದ್ರಾಹೀನತೆ ಇದು ಕೂಡ ಕಂಡು ಬರಬಹುದು ಸ್ನೇಹಿತರೆ. ಆಮೇಲೆ ಇವರಿಗೆ ವಾರ ಯಾವುದು ಗೊತ್ತಾಗೋದಿಲ್ಲ, ದಿನ ಯಾವುದು ಗೊತ್ತಾಗೋದಿಲ್ಲ. ಇದು ಡಿಮೆನ್ಷಿಯಾ ಕಾಯಿಲೆ. ಇದರ ವಿರುದ್ಧವಾಗಿ ಓರ್ವ ಭಕ್ತ ಬಸವಣ್ಣನವರು ನೆನೆದು ಹಾಡ್ತಾನೆ. ನಾನು ದಾಸವಾಣಿ ಹಾಗೂ ವಚನ ಗಾಯನ ಹಾಡ್ತಾ ಇರ್ತೇನೆ, ಅನೇಕ ಲೈವ್ ಪಬ್ಲಿಕ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೇನೆ. ಈ ವಚನ ಎಷ್ಟು ಸೂಕ್ತವಾಗಿದೆ ನೋಡಿ. ಆದರೆ ಇವನಿಗೆ ಡಿಮೆನ್ಷಿಯಾ ಕಾಯಿಲೆ ಇಲ್ಲ, ಅರಮರೋ ಇಲ್ಲ. ಭಕ್ತ ಪರವಶನಾಗಿ ಭಾವದಿಂದ ದೇವರಲ್ಲಿ ಮೊರೆ ಇಡ್ತಾ ಇಡ್ತಾ ಇದ್ದಾನೆ. ನನಗೆ ಯಾವ ತಿಳಿತಾ ಇಲ್ಲ, ನಿನ್ನನ್ನೇ ನಂಬ್ತೇನೆ ಕೂಡಲ ಸಂಗಮ ದೇವ ಅಂತ. ವಚನ ಹೀಗಿದೆ, ಅದು ಯಮನ್ ರಾಗದಲ್ಲಿ ಇದೆ. ಆ ಆ ಆ ಆ ವಾರವೆಂದರಿಯೇ ದಿನವಂದರಿಯೇ, ವಾರವೆಂದರಿಯೇ ದಿನವೆಂದರಿಯೇ, ಹಗಲೆಂದರಿಯೇ ಇರುಳೆಂದರಿಯೇ, ಹಗಲೆಂದರಿಯೇ ಇರುಳೆಂದರಿಯೇ, ವಾರವೆಂದರಿಯೇ ದಿನವೆಂದರಿಯೇ, ನಿಮ್ಮಯ ಪೂಜಿಸಿ ಕೈಗಳ ಮೆರವೇ, ನಿಮ್ಮಯ ಪೂಜಿಸಿ ಕೈಗಳ ಮೆರವೇ, ಕೂಡಲ ಸಂಗಮ ದೇವಾ, ನಿಮ್ಮಯ ಪೂಜಿಸಿ ಕೈಗಳ ಮೆರವೇ, ಕೂಡಲ ಸಂಗಮ ದೇವಾ ದೇವಾ, ವಾರವೆಂದರಿಯೇ ದಿನವೆಂದರಿಯೇ, ವಾರವೆಂದರಿಯೇ ದಿನವೆಂದರಿಯೇ, ವಾರವೆಂದರಿಯೇ ದಿನವೆಂದರಿಯೇ. ಇದು ಭಕ್ತಿಯಿಂದ ಭಾವಪರವಶವಾಗಿ ಹಾಡಿದ್ದೆ ವಿನಃ ಇದು ಡಿಮೆನ್ಷಿಯಾ ರೋಗದ ಲಕ್ಷಣ ಅಲ್ಲ. ತುಂಬ ಧನ್ಯವಾದ. ದೇವರು ಒಳ್ಳೇದು ಮಾಡಲಿ. ಬೆಸ್ಟ್ ವಿಶಸ್. ನಮಸ್ಕಾರ.